ಹಾಯ್ ಸ್ನೇಹಿತರೆ, ಇಂದು ನಾನೊಂದು ಕವಿತೆಯನ್ನು ವಾಚನ ಮಾಡಲು ಇಚ್ಛಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ಪ್ರೀತಿಯಲ್ಲವೇ. ಹೇಳುವರು ಪ್ರೀತಿ ಬಿಟ್ಟು ಬೇರೆ ಬರೆಯಲು, ಹೇಳುವರು ಪ್ರೀತಿ ಬಿಟ್ಟು ಬೇರೆ ಬರೆಯಲು, ಅದಕ್ಕೂ ಕೂಡ ಬೇಕು ಪ್ರೀತಿ ಏನೇ ಬರೆಯಲು, ಅದಕ್ಕೂ ಕೂಡ ಬೇಕು ಪ್ರೀತಿ ಏನೇ ಬರೆಯಲು. ಪ್ರೀತಿಯಿಂದ ಮಾತ್ರ ಸಾಧ್ಯ ನಾವು ನೀವು ಬೆರೆಯಲು, ನಾವು ನೀವು ಬೆರೆಯಲು. ತೊರೆದು ಹೋದ ಬುದ್ಧನಿಗೂ ಜಗದ ಮೇಲೆ ಪ್ರೀತಿ ಕಾರಣವಲ್ಲವೇ? ತೊರೆದು ಹೋದ ಬುದ್ಧನಿಗೂ ಜಗದ ಮೇಲೆ ಪ್ರೀತಿ ಕಾರಣವಲ್ಲವೇ? ತೊರೆದು ಹೋದ ಮೇಲೂ ಯಶೋದೆಯು ಅವನ ಪ್ರೀತಿಸಲಿಲ್ಲವೇ, ಪ್ರೀತಿಸಲಿಲ್ಲವೇ? ಎಲ್ಲ ತೊರೆದ ಬುದ್ಧನ ನಾವು ನೀವು ಪ್ರೀತಿಸಲು ಜಗದ ಮೇಲಿರುವ ಅವನ ಪ್ರೀತಿಯೇ ಮೂಲವಲ್ಲವೇ? ಎಲ್ಲ ತೊರೆದ ಬುದ್ಧನ ನಾವು ನೀವು ಪ್ರೀತಿಸಲು ಜಗದ ಮೇಲಿರುವ ಅವನ ಪ್ರೀತಿಯೇ ಮೂಲವಲ್ಲವೇ? ಅವನ ನಿಸ್ವಾರ್ಥ ಪ್ರೀತಿಯೇ ಮೇಲಲ್ಲವೇ? ಅವನ ನಿಸ್ವಾರ್ಥ ಪ್ರೀತಿಯೇ ಮೇಲಲ್ಲವೇ? ಅಂಗುಲಿಮಾಲನನ್ನು ಅಂತಃಕರಣದಿಂದ ಪ್ರೀತಿಸಲಿಲ್ಲವೇ? ಅಂಗುಲಿಮಾಲನನ್ನು ಅಂತಃಕರಣದಿಂದ ಪ್ರೀತಿಸಲಿಲ್ಲವೇ? ಪ್ರೀತಿಯಿಂದಲೇ ಏಕಾಂಕ್ಷನನ್ನಾಗಿ, ಪ್ರೀತಿಯಿಂದಲೇ ಏಕಾಂಕ್ಷನನ್ನಾಗಿ ಬದಲಾಯಿಸಲಿಲ್ಲವೇ, ಬದಲಾಯಿಸಲಿಲ್ಲವೇ? Thank you. ಈ ಕವಿತೆಯು ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.